ಆಕ್ಚುಲಿ ಈ ಸಿನಿಮಾ ಒಂದು ಒಳ್ಳೆ ಪ್ರಯೋಗ. ನನಗಿಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಕೊಟ್ರು. ನಂದನ್ ಒಬ್ಬ ಒಳ್ಳೆ ಹೀರೋ ಆಗಿ ಬರ್ಬೇಕು ಸರ್ ಅಂಥೇಳಿ ನಮ್ಮ ಕ್ಲಾಸಿಗೆ ಬಂದಿದ್ರು. ಸಿನಿಮಾಕ್ಕೆ ಯಾವ ರೀತಿ ನಟಿಸ್ಬೇಕು, ಅದಕ್ಕೆ ಪೂರಕವಾದ ಒಂದಿಷ್ಟು ಕೆಲಸಗಳನ್ನ ಅವರಿಗೆ ತರಬೇತಿ ಕೊಡುವ ಜವಾಬ್ದಾರಿ ನನ್ನ ಬೆನ್ನ ಮೇಲೆ ಬಿತ್ತು. ಸುಮಾರು 1.5 ತಿಂಗಳ ಕಾಲ ಇವನಿಗೆ ತರಬೇತಿ ಕೊಟ್ಟೆ. ಅದಾದ್ಮೇಲೆ ಒಂದ್ ದಿವಸ ಕ್ಲಾಸಲ್ಲಿ ಇನ್ನೇನ್ ಮುಗೀತಾ ಬಂತು, ಎಂಡಾಗೋಷ್ಟೊತ್ತಿಗೆ ಬಂದು, ಸರ್ ನೀವು ಆಕ್ಟಿಂಗ್ ಕ್ಲಾಸ್ ಮಾಡಿದ್ರಿ ಸರ್, ಜೊತೆಗೆ ಒಂದು ಪಾತ್ರ ಮಾಡ್ಬೇಕು ಅಂತ ಹೇಳಿದ್ರು. ಆಕ್ಚುಲಿ ಅಲ್ಲ ಕಣೋ, ನನಗೆ ಕಷ್ಟ ಆಗುತ್ತೆ, ತುಂಬಾ ಕ್ಲಾಸ್ಗಳಿದ್ದಾವೆ ಅಂತ ಹೇಳಿದೆ. ಇಲ್ಲ ಸರ್ ಮಾಡ್ಲೇಬೇಕು ಅಂತ. ಆಯ್ತು ಓಕೆ ಅಂದೆ. ಅದಾದ್ಮೇಲೆ ಮುಖ ಡೈರೆಕ್ಟರ್ ಮತ್ತೆ ಹೀರೋ ಮುಖ ಮುಖ ನೋಡ್ತಾ ಇದಾರೆ. ಯಾವ ಪಾತ್ರ, ಯಾವ ರೀತಿ ಇದೆ ಅಂತ ಕೇಳಿದೆ. ಇಲ್ಲ, ಒಂದು ಲೇಡಿ ಗೆಟಪ್ ಸರ್ ಅಂತ ಹೇಳಿದ್ರು. ಆಕ್ಚುಲಿ ನನಗೆ ಗಡ್ಡ ಅಂದ್ರೆ ತುಂಬಾ ಇಷ್ಟ. ನಾನು ಯಾವ್ದನ್ ಬೇಕಾದ್ರೂ ಕಳ್ಕೊಂಡೇನು ಗಡ್ಡ ಬಿಡಕ್ ರೆಡಿ ಇಲ್ಲ. ಅವರು ಇಲ್ಲ ಲೇಡಿ ಗೆಟಪ್ಪ, ಗಡ್ಡ ಎಲ್ಲ ತೆಗಿಬೇಕಲ್ಲ ಅಂತ ಹೇಳಿದ್ರೆ. ಆಕ್ಚುಲಿ ನಾನೊಂದು 17 ವರ್ಷ ಆಯ್ತು ನಾನು ಗಡ್ಡ ತೆಗಿಯದೆ. ನನ್ನ ಮದ್ವೆ ಕೂಡ ನಾನು ಗಡ್ಡ ತೆಗೆದವನಲ್ಲ. ಕೊನೆಗೆ ಇಲ್ಲ ಸರ್ ನೀವು ಮಾಡ್ಲೇಬೇಕು ಅಂತ ಹೇಳಿದ್ರು. ವೆರಿ ಒಂದು ಒಳ್ಳೆ ರೋಲ್ ಕೊಟ್ಟಿದ್ದಾರೆ. ಅಂಡ್ ಸಿನಿಮಾದಲ್ಲಿ ಕೂಡ ತುಂಬಾ ಎಫರ್ಟ್ ಹಾಕಿ ನನ್ನ ಪಾತ್ರವನ್ನ ನಿಭಾಯಿಸಿದೀನಿ. ನನ್ನ ಪರಿಚಯ ಓಕೆ, ನನ್ನ ಹೆಸರು ಹೇಳೋದು ಮರ್ತ್ಬಿಟ್ಟೆ. ನಾನು ನೀನಾಸಂ ಸದಾಶಿವರಯ್ಯ ಅಂತ ಹೇಳಿ, ಮೂಲತಃ ಮಂಗಳೂರಿನವನು, ಬೆಂಗಳೂರಲ್ಲೇ ಆಕ್ಟಿಂಗ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಸಿನಿಮಾದ ಕೂಡ ನಟಿಸ್ತಾ ಇದ್ದಾನೆ.
Thank you sir, thank you.
ಎಲ್ರಿಗೂ ನಮಸ್ಕಾರ. ನಾನು ಮಾಲೂರು ವಿಜಯ್. ಇವತ್ತು ನನಗೊಂದು ಖುಷಿ ಅಂದ್ರೆ ನನ್ನ ಸ್ಟೂಡೆಂಟ್ ರಘು ಅಂತ ಹೇಳ್ಕೊಳ್ಳೋದು ನನಗೊಂದು ಹೆಮ್ಮೆ. ನೋಡಿ, ಈಗ ಸದಾಶಿವ್ ಸರ್ ಹೇಳ್ದಂಗೆ ಕಲಾವಿದ ಅಂದ್ರೆ ಹೇಗ್ ಬೇಕಾದ್ರೂ ಮೌಲ್ಡ್ ಆಗೋದು. ಅವನು ಗ್ಲಾಸಿಗೆ ಹಾಕಿದ್ರೆ ಗ್ಲಾಸಲ್ಲಿ ಇರ್ತಾನೆ, ಚೆಂಬಿಗೆ ಹಾಕಿದ್ರೆ ಚೆಂಬಲ್ಲಿ ಇರ್ತಾನೆ, ನದಿ ಹಾಗೆ ಹರಿಬೇಕು ಅಂದ್ರೆ ಹರಿತಾ ಇರ್ತಾನೆ. ಹಾಗೆ ಮೌಲ್ಡ್ ಆಗ್ಬೇಕಾದ್ದು ಪ್ರತಿಯೊಬ್ಬ ಕಲಾವಿದನ ಕರ್ತವ್ಯ. ನೋಡಿ, ಅವರು 17 ವರ್ಷ ಪ್ರೀತಿಸಿದ ಗಡ್ಡವನ್ನೇ ತ್ಯಾಗ ಮಾಡಿದ್ರು ಈ ಸಿನಿಮಾಗೆ. ಅಂದ್ರೆ ಕಲಾವಿದ ಆದಂತವನು ಏನ್ ಕೇಳ್ತಾನೋ, ಅಂದ್ರೆ ಏನ್ ಕೇಳುತ್ತೆ ಆ ಸಿನಿಮಾ ಆಗ್ಲಿ, ನಾಟಕ ಆಗ್ಲಿ, ರಂಗಭೂಮಿ ಆಗ್ಲಿ, ಏನನ್ ಕೇಳುತ್ತೋ ಅದನ್ನೆಲ್ಲ ಕೊಡೋ ಮನಸ್ಥಿತಿ ಇರೋದು ಕಲಾವಿದನಿಗೆ. ಸೊ ರಂಗಭೂಮಿಗೆ ಮೊದಲನೆಯ ಮಗುವಾಗಿ RaghuRajaNanda ಕಾಲಿಡ್ತಾನೆ 5-6 ವರ್ಷಗಳ ಹಿಂದೆ.
ಅವನಿಗೆ ಬಂದ ಮೊದಲ ದಿವಸದಿಂದನೇ ಅವನ ಡೆಡಿಕೇಶನ್, ಮತ್ತೆ ಅದರಲ್ಲೂ ಎಸ್ಪೆಷಲಿ ರಂಗಭೂಮಿಯಲ್ಲಿ ತುಂಬಾ ಡೆಡಿಕೇಶನ್ ಕೇಳ್ತೀವಿ. ನಮ್ಮಲ್ಲಿ ಹೇಗೆ ಅಂದ್ರೆ 6 ಗಂಟೆ ಅಂದ್ರೆ 6 ಗಂಟೆ 1 ನಿಮಿಷಕ್ಕೆ ಯಾರನ್ನೂ ಒಳಗೆ ಸೇರ್ಸಲ್ಲ ರಿಹರ್ಸಲ್ ಹಾಲ್ ಒಳಗೆ. 6 ಗಂಟೆಗೆ ಡೋರ್ ಕ್ಲೋಸ್ ಮಾಡಿರ್ತವೆ. ಟೈಮಿಂಗ್ ಪಂಕ್ಚುಯಾಲಿಟಿ ಅಂತ ಕರಿತೇವೆ ನಾವು ಅದರಲ್ಲಿ. ಮತ್ತೆ ಆ ತರದ ಇದಿರುತ್ತೆ. ಇವನು 6 ಗಂಟೆಗೆ ಅಂದ್ರೆ 5:50ಕ್ಕೆ ಅಲ್ಲಿರ್ತಿದ್ದ. ಅಂದ್ರೆ ಅದು ಅವನ ಸಮಯ ಪ್ರಜ್ಞೆ. ಆಮೇಲೆ ನಟನೆ ಅಂದ್ರೆ ಅದನ್ನ ಒಂಥರ ಅದ್ಭುತತೆ ಅವನಲ್ಲಿ. ನಾನು ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅನ್ನೋದ್ರಲ್ಲಿ ಒಂದು 7-8 ಪಾತ್ರಗಳನ್ನ ಒಂದೇ ನಾಟಕದಲ್ಲಿ ನಿಭಾಯಿಸ್ತಾನ ಅವನು. ಅದರಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ ಅವನ ಅತ್ಯದ್ಭುತ ಅಥವಾ ಫೇವರೇಟ್ ಪಾತ್ರ ಅಂತ ಹೇಳ್ಬೋದು. ಅವನ ಡೆಡಿಕೇಶನ್ ಹೇಗಿರುತ್ತೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಶೋ ಇನ್ನೇನು ಹತ್ರ ಬರ್ತಿದೆ, ಅವನು ಇದ್ದಕ್ಕಿದ್ದಂಗೆ ನಾಪತ್ತೆಯಾದ. ಒಂದು ಗಂಟೆ ಕಾಲ ಕಾಣಿಸ್ಲಿಲ್ಲ, ಒಂದೆರಡು ಗಂಟೆಗಳ ಕಾಲ ಎಲ್ಲಿ ರಘು ಅಂತ ಹುಡುಕಾಡ್ತಿದ್ದೆ. ಒಂದು ದೊಡ್ಡ ಒಂದು 25 ಕೆಜಿಯ ಬ್ಯಾಗ್ ಹಿಡ್ಕೊಂಡು ಬಂದ ನನ್ ಮುಂದೆ. ಏನದು ಅಂತ, ಸರ್ ನೀವು ಬೇಡಿಯಾಗಿ ಕರ್ಕೊಂಡ್ಬರೋದು ಅಂದ್ರಲ್ಲ, ಅದಕ್ಕೆ ಬೇಡಿಗಳನ್ನ ತಯಾರು ಮಾಡ್ಕೊಂಡು ಬಂದಿದ್ದೀನಿ. ಪಕ್ಕಾ ಕಬ್ಬಿಣದ ಬೇಡಿಗಳನ್ನ ಪೂರ್ತಿ ಕೈಕಾಲಕ್ಕೆ ಹಾಕುವಂತ ಅಷ್ಟು ತೂಕವಾದ ಬೇಡಿಗಳನ್ನ ತಂದಿದ್ದಾನೆ. ಅಂದ್ರೆ ಅದು ಏನ್ ಪಾತ್ರ ಕೇಳುತ್ತೆ ಅನ್ನೋದನ್ನ ಕೊಡುವಂತ ಮನಸ್ಥಿತಿ. ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ಇವತ್ತು ನಾನು ಸಿನಿಮಾದಲ್ಲಿ ನೋಡಿದಾಗ, ನಾನು ಒಂದು 15-20 ದಿವಸ ನನಗೆ ಗುರುದಕ್ಷಿಣೆ ಅಂತೇಳಿ ಒಂದು ಪಾತ್ರವನ್ನು ಕೂಡ ಇದರಲ್ಲಿ ಕೊಟ್ಬಿಟ್ಟಿದ್ದಾನೆ, ಒಂದು ಒಳ್ಳೆಯ ಪಾತ್ರವನ್ನ. ಸೊ 15-20 ದಿವಸ ನಾನು ಹೋದಾಗ ಅಲ್ಲಿ ನಾವು ರಂಗಭೂಮಿಯಲ್ಲಿ ಏನ್ ಕಲ್ತಿರ್ತೇವಲ್ಲ, ನಮ್ಮಲ್ಲಿ ನಾಯಕ ನಟ ಅಥವಾ ನಾಯಕಿ ಅಥವಾ ವಿಲನ್ ಅಥವಾ ಜೂನಿಯರ್ ಈ ತರದ್ದು ಹೈರಾರಿಕೆ ಇರೋದಿಲ್ಲ. ರಾಜನೇ ಸಿಂಹಾಸನ ಎತ್ಕೊಂಡ್ಬಂದು ಹಾಕೊಂಡು ಕೂತ್ಕೊಂಡು ಲೈಟ್ ಆನ್ ಆದ್ಮೇಲೆ ರಾಜನಾಗ್ತಾನೆ, ಅದಕ್ ಮುಂಚೆ ಅವನು ಸೇವಕನಾಗಿ ಇರ್ತಾನೆ. ಸೊ ಆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಗೊತ್ತಾ, ಈ ಜಾತ್ರೆ ಸೀನಲ್ಲಿರುವಂತ ಇಡೀ ಸೆಟ್ ಅನ್ನ ಅವನ ತಂಡ ಇಲ್ಲಿದೆ, ಆ ಇಡೀ ತಂಡ ಹಗಲು ರಾತ್ರಿ ಮಾಡಿದ್ದಾರೆ. ಯಾಕೆಂದ್ರೆ ಅದು ರಂಗಭೂಮಿಯಲ್ಲಿ ಅವನಿಗೆ ಕಲ್ಸ್ಕೊಡ್ತು. ನನಗೆ ಖುಷಿ ಇರೋದು ಅದೇನೆ, ರಂಗಭೂಮಿ ಯಾವತ್ತು ಬೆಳ್ಳಿತೆರೆ ಅಥವಾ ಇದಕ್ಕೆ ಹೋಗ್ತದೋ ಕಿರುತೆರೆಗೆ ಹೋಗ್ತದೋ ಅಲ್ಲಿ ಯಾವತ್ತಿದ್ರೂ ಅದಕ್ಕೆ ಒಂದು ಉನ್ನತ ಸ್ಥಾನ ಸಿಕ್ಕೇ ಸಿಗತ್ತೆ ಅಂತ. ಯಾಕಂದ್ರೆ ಎಲ್ಲ ಹಂತಗಳಲ್ಲೂ ಕೆಲಸ ಮಾಡ್ಕೊಂಡು ಬಂದಿರ್ತಾನೆ. ಆ ಕಾರಣದಿಂದ ಅವನು ಗೆಲ್ಬೇಕು, ಅದಕ್ಕಾಗಿ ಅವನು ತುಂಬಾ ಶ್ರಮ ವಹಿಸಿದ್ದಾನೆ. ನಾನು ಅವನನ್ನು ಒಬ್ಬ ನಾರ್ಮಲ್ ಕಲಾವಿದನಾಗಿ ತಯಾರು ಮಾಡಿದೆ, ವಿಶಿಷ್ಟ ಕಲಾವಿದನಾಗಿ ನಮ್ಮ ಸರ್ ರೆಡಿ ಮಾಡಿದ್ದಾರೆ. ಒಂದು ಅದ್ಭುತವಾದಂತ ಸಿನಿಮಾ ಮಾಡಿದ್ದಾನೆ. ನಾವು ಅದರಲ್ಲಿ ಒಂದೊಂದು ಸಣ್ಣ ಪಾತ್ರಗಳನ್ನ ಮಾಡಿದ್ದೇವೆ. ದಯವಿಟ್ಟು 7ನೇ ತಾರೀಕು ಬೇಗ ಎದ್ದು 7ನೇ ತಾರೀಕು ಬೇಗ ಎದ್ದು ನಮ್ಮ ಸಿನಿಮಾ ಮಂದಿರಕ್ಕೆ ಬನ್ನಿ. ನಮ್ಮ ಸಿನಿಮಾ ರೋಣನ ಗೆಲ್ಸಿ, ನಮ್ಮನ್ನ ಎಬ್ಸಿ. ಯಾಕಂದ್ರೆ ಒಂದ್ಸಲಿ ನೀವು ಎಬ್ಬಿಸಿದ್ರೆ ಮತ್ತೊಂದಷ್ಟು ಬೆಳ್ಳಿ ತೆರೆಗೆ ನಮ್ಮ ಕೊಡುಗೆಯನ್ನ ಕೊಡ್ತೀವಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಫಸ್ಟ್ ಆಫ್ ಆಲ್ ಬಂದಿರೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತ. ಈ ಫಿಲ್ಮಲ್ಲಿ ಕ್ಯಾಮ್ರಾ ಟೀಮಲ್ಲಿ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಕೋರ್ ಪ್ಲಾಟ್ ಏನಿದೆ, ಈ ಸ್ಟೋರಿ ನಾನು ಕೊಟ್ಟಿರೋದು. And screen play and dialogues ಬಂದು ನಮ್ಮ ಆದಿ ಸರ್ ಆ್ಯಂಡ್ ಸತೀಶ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಮೆನ್ಷನ್ ಬಂದು ಸ್ಟೋರಿ ಡಿಸ್ಕಷನ್ ಅಲ್ಲಿ ನಮ್ಮ ದರ್ಶನ್ ಶೆಟ್ಟಿ ಅಂತ ಒಬ್ಬರಿದ್ರು. ಆ್ಯಂಡ್ ಡೈರೆಕ್ಷನ್ ಟೀಮಲ್ಲಿ ಚೇತನ್ ಅಂತ ಇನ್ನೊಬ್ರು, ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಸೊ ಒಂದು ಹೊಸ ಟೀಮ್, ಹೊಸ ಟ್ರೈ ಮಾಡಿದೀವಿ, ಹೊಸ ಪ್ರಯತ್ನ ಮಾಡಿದೀವಿ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ಜಸ್ಟ್ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ ಸಪೋರ್ಟ್ ಮಾಡಿ.
RONA ಈ ಚಿತ್ರದ ಟ್ರೈಲರ್ ಲಾಂಚ್ ಮಾಡಕ್ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ, ಕಲಾವಿದರಿಗೂ, ಮಾಧ್ಯಮ ಮಿತ್ರದವ್ರಿಗೂ ನಮಸ್ಕಾರಗಳು. ಸೊ ಈ ಚಿತ್ರಕ್ಕೆ ನಾನು ಚಿತ್ರಕಥೆ ಮತ್ತು ಸಂಭಾಷಣೆ ಬರ್ತಿದ್ದೀನಿ. ನನ್ನ ಹೆಸರು ಆದೀಶ್ವರ್ ಅಂತಂತೇಳಿ. ಸೊ ಫಸ್ಟು ನಾನು ಈ ಚಿತ್ರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಪ್ರೊಡಕ್ಷನ್ ಇದರಲ್ಲಿ BKR production ಇದ್ರ ಬಗ್ಗೆ ಮಾತಾಡಬೇಕು. ಸೊ ನಿಜವಾಗ್ಲೂ ನಾವು 15 ವರ್ಷ ಮತ್ತು 18 ವರ್ಷದ ಇದರಲ್ಲಿ ನಾನು ಇಂಥ ಪ್ರೊಡಕ್ಷನ್ ಫಸ್ಟ್ ನೋಡಿದ್ದು. ಈ ಪ್ರೊಡಕ್ಷನ್ ಹೇಗಂತಂದ್ರೆ, ಈ ಇದರಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಯಾರಿಗೂ ಕೂಡ 1 ರೂಪಾಯಿ ಅಥವಾ ಒಂದು ನೋವು ಯಾವುದು ಇಲ್ಲದಿರ ನಮ್ಮ ನಾಯಕ ನಟ ರಘುರಾಜನಂದ ಎಷ್ಟು ಅದ್ಭುತವಾಗಿ ಇದನ್ನ ಕಮಾಂಡಿಂಗ್ ಮಾಡ್ಕೊಂಡು ಸಿನಿಮಾನ ಕಂಪ್ಲೀಟ್ ಮಾಡಿದ್ದಾರೆ ಅಂತಂದ್ರೆ, ದಯವಿಟ್ಟು ಅವ್ರಿಗೆ ಎಲ್ಲರೂ ಒಂದ್ಸಾರಿ ಎಲ್ಲರನ್ನೂ ಚಪ್ಪಾಳೆ ತಟ್ಟಬೇಕು. ಇವರು ಬರೀ ಆನ್ ಸ್ಕ್ರೀನ್ ಮೇಲೆ ಮಾತ್ರ ಹೀರೋ ಅಲ್ಲ ಸರ್, ಆಫ್ ಸ್ಕ್ರೀನ್ ಕೂಡ ಹೀರೋ ಆಗಿದ್ರು ಇವರು. ಸೊ ಅವ್ರ ತಂದೆ ತಾಯಿ ಆಗಿರ್ತಕ್ಕಂಥ ರಾಮಾಂಜನಿ ಮತ್ತು ರಮಾವತಿ ಅವ್ರಿಗೂ ನಮ್ಮ ನಮಸ್ಕಾರಗಳನ್ನು ಹೇಳ್ತೀನಿ. ಅಷ್ಟೇ ಅಲ್ಲದೆ ಈ ಚಿತ್ರದಲ್ಲಿ ನಾಯಕಿಯಾಗಿ ಆಕ್ಟಿಂಗ್ ಮಾಡಿರ್ತಕ್ಕಂಥ ಪ್ರಕೃತಿ, ಸೊ ರಿಯಲಿಮಾ ನೀನು ಸ್ಯಾಂಡಲ್ವುಡ್ನ ಮಿಲ್ಕ್ ಬ್ಯೂಟಿ ಅಂತಾನೆ ಹೇಳ್ತೀನಿ ನಾನು. ಸೊ ಈ ಹುಡುಗಿ ಹೇಗಂತಂದ್ರೆ, ಯಾವುದೇ ಒಂದು ಶಾಟ್ ಆಗಲಿ, ಒಂದು ಟೇಕ್ ಒಂದು 3-4 ಇಲ್ಲ ಕರೆಕ್ಟಾಗಿ ಹುಡುಗಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಸಿಂಗಲ್ ಟೇಕಲ್ಲಿ ಕೊಡ್ತಾಳೆ ಸರ್. ಅಷ್ಟೊಂದು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾ ಇರ್ತಕ್ಕಂಥ ನಟಿ. ನಮ್ಮ ರಘುರಾಜನಂದನು ಎಷ್ಟು ಹಾರ್ಡ್ ವರ್ಕ್ ಮಾಡಿದಾನಂತಂದ್ರೆ, ಎಷ್ಟು ಡೆಡಿಕೇಶನ್ ಅಂತಂದ್ರೆ, ಹಗಲು ರಾತ್ರಿ ಬರೀ ಆ್ಯಕ್ಟಿಂಗ್ ಅಲ್ಲ, ಇಡೀ ಪ್ರೊಡಕ್ಷನ್ ಬೆನ್ನಿ ಮೇಲೆ ಇಟ್ಕೊಂಡು ಎಷ್ಟು ಚೆನ್ನಾಗಿ ಡೆಡಿಕೇಶನ್ ಮಾಡಿ ಆ್ಯಕ್ಟ್ ಮಾಡಿದಾನೆ ಅಂತಂದ್ರೆ, ನಮ್ಗೆ ನೋಡಿದ್ರೆ ಗೊತ್ತಾಗತ್ತೆ ಇದು ಫಸ್ಟ್ ಪಿಕ್ಚರ್ ಅಲ್ಲ ಅಂತ ಅನ್ಸುತ್ತೆ ನಿಮ್ಗೆ. ಸೊ ಆ ರೀತಿಯಲ್ಲಿ ಆ್ಯಕ್ಟ್ ಮಾಡಿ ಅವರು ತುಂಬಾ ಅದ್ಭುತವಾಗಿ ಚಿತ್ರನ ತೆರೆಗೆ ತರ್ತಾ ಇದ್ದಾರೆ. ಅದು ಅಷ್ಟೇ ಇದಾಗಿ ನಮ್ಮ ಕ್ಯಾಮ್ರಾಮನ್ ಅರುಣ್ ಸರ್ ಬಂದಿಲ್ಲ ಇವತ್ತು, ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ, ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ನಿರ್ದೇಶಕರು 60 ದಿನ ಎಲ್ಲರನ್ನೂ ಕೂಡ, ಎಲ್ಲ ಇವ್ರನ್ನೂ ಕೂಡ ಕಮಾಂಡಿಂಗ್ ತಗೊಂಡು ಅದ್ಭುತವಾಗಿ ಈ ಚಿತ್ರವನ್ನ ಸೆರೆ ಹಿಡಿದು ಇವತ್ತು 7ನೇ ತಾರೀಕು ನವೆಂಬರ್ ನಿಮ್ಮ ಮುಂದೆ ತರ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ ಮತ್ತು ಅಭಿನಂದನೆಗಳನ್ನು ತಿಳಿಸ್ತೀನಿ. So thank you, thank you very much.
Thank you sir, thank you.